KALBURGI ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ 904ನೇ ಚೌಡಯ್ಯನವರ ಜಯಂತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದ ಶಿವಾಜಿನಗರದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತ್ಯೋತ್ಸವವನ್ನು ಶರಣು ಜಮಾದಾರ್ ಅಂಬಿಗರ ಯುವ ಸೈನ್ಯ ಉಪಾಧ್ಯಕ್ಷರು kalburgi ಇವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ತದನಂತರ ನಿಜ ಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಗೆ ಬಿಜೆಪಿ ಪಕ್ಷದ kalburgi ನಗರದ ಅಧ್ಯಕ್ಷರಾದ ಚಂದು ಪಾಟೀಲ್ ಪೂಜೆ ಸಲ್ಲಿಸುವುದರ ಮುಖಾಂತರ ಚೌಡಯ್ಯನವರಿಗೆ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶರಣು ಜಮಾದಾರ್ ಮತ್ತು ಚಂದು ಪಾಟೀಲ್ ಜನರಿಗೆ ಅನ್ನಸಂತರ್ಪಣೆಯನ್ನ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ನಗರದ ಅಧ್ಯಕ್ಷರಾದ ಚಂದು ಪಾಟೀಲ್, ಪ್ರಭಾಕರ್ ಡಿ ಜಮಾದಾರ್, ಶರಣು ಜಮಾದಾರ್, ಬಸು ಬೋಧನ್, ಮೌಲಾ ಡಿಗ್ಗಿ, ಚಂದ್ರಕಾಂತ್, RK Sangamesh Hudagi, Santosh Sangollagi ಸೇರಿದಂತೆ ಶಿವಾಜಿನಗರದ ಎಲ್ಲ ಕುಲ ಬಾಂಧವರು ಉಪಸ್ಥಿತರಿದ್ದರು. ಇದು Target Truth, ಎಂದೆಂದೂ ನಿಮ್ಮೊಂದಿಗೆ. ನಮಸ್ಕಾರ.
ಜೊತೆಗೆ ಅಂಬೆಗಡ ಜಯಂತಿ ಶುಭಾಶಯಗಳು ಕೋರ್ತೀನಿ ಎಲ್ಲರಿಗ. ಇವತ್ತೊಂದು ದಿವಸ ಶಿವಾಜಿ ನಗರ್ನಾಗ ನಮ್ಮ ಜಮಾದಾರವರು, ಶಾಣು ಜಮಾದಾರವರು ಮತ್ತು ಪೂರಾ ಟೀಮ್ ಕಲ್ತಿ ಇವತ್ತಿನ ದಿವಸ ಶಿವಾಜಿ ನಗರ್ನಾಗ ವರ್ಷ ವರ್ಷ ಒಳ್ಳೆ ಕಾರ್ಯಕ್ರಮ ಮಾಡ್ಕೊತಾ ಬಂದಾರ, ಒಳ್ಳೆ ಪ್ರಸಾದ ಇದು ಮಾಡ್ತಾ ಬಂದಾರ. ಇವತ್ತಿನ ದಿವಸ ಅವ್ರಿಗೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇಷ್ಟು ಒಳ್ಳೇದಾಗಿ ಇವತ್ತು ಆ ಮೂರ್ತಿ ಮತ್ತು ಒಂದೇನ್ ಡಿಸೈನ್ ಮಾಡಿದಾರ ಅಂತಂತೇಳಿ ಎಷ್ಟು ಭಕ್ತಿ ಅದ ಅಂತಂತೇಳಿ ತೋರ್ಸ್ಕೊಡ್ತದ. ಮತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದಂಗ ನಾನು ನೂತನ ಅಧ್ಯಕ್ಷ, ನಗರ ಅಧ್ಯಕ್ಷ ಆಗಮನಿ ಯಾವಾದ್ರೂ ಫಸ್ಟ್ ಆಶೀರ್ವಾದ ನಂಗೆ ಸಿಕ್ಕದ ಅಂತಂತಂದ್ರೆ ಅಂಬೆಗಡ ಚೌಡಯ್ಯರ ಜಯಂತಿ ಆಶೀರ್ವಾದ ಸಿಕ್ಕದ ಅಂತ ಹೇಳ ಬಯಸ್ತೇನೆ. ಅದಕ್ಕ ತಮ್ಮೆಲ್ಲರಿಗೂ ಗೊತ್ತಿದ್ದಂಗ ಭಾರತೀಯ ಜನತಾ ಪಾರ್ಟಿನೇ ಫಸ್ಟ್ ಪಾರ್ಟಿ ಯಾವಾಗ ಒಂದು ನಿಗಮ ಮಾಡ್ಯಾರ ನಿಮ್ ಸಲಕ. ಮುಂದಿನ ಬರೋ ದಿನಗಳಾಗ ನಿಮ್ದೇನು ST ಇದು ಹೋರಾಟದ, ನಾ ನಿಮ್ಮ ಚಂದು ಪಾಟೀಲ್ ಉಸುರು ಇರೋವರೆಗ, ನಿಮ್ ST ಆಗೋವರೆಗ ನಾ ನಿಮ್ ಸಂಗಟ ಬೆಂಬಲ ಆಗಿರ್ತೀನಿ, ನಿಮ್ ಸರಿಯಕ ನಾ ಹೋರಾಟ ಇರ್ತೀನಿ ಅಂತ ಹೇಳಕ್ ಬಯಸ್ತೀನಿ. ನಾಳೆಗೆ
ದಿಲ್ಲಿದಾಗ ಒಂದು ಚೌಡಯ್ಯ ಮೂರ್ತಿ ಸ್ಥಾಪನೆ ಆಗ್ಬೇಕು.
100% ಅದಕ್ಕೂ ನೀವು ಏನೇನ್ ಬೇಡಿಕೆ ಮಾಡ್ತೀರಿ, ಯಾಕಂತಂತಂದ್ರೆ ಇವತ್ತೊಂದ್ ದಿವ್ಸ ಯಾವುದೇ ಸರ್ಕಾರ ಆಗ್ಬೇಕು ಬಿಡ್ಬೇಕು ಯಾರ ಕೈದಾಗ ಅದ ಅಂತಂತಂದ್ರೆ ನಿಮ್ದ್ ಕೈ ಸಮಾಜ ಕೈದಾಗ ಅದ ಅಂತ ಹೇಳಕ್ ಬಯಸ್ತೀನಿ ನಾನು ನಿಮ್ಗೆ. ಅದಕ್ಕ ತಾವು ಗೌರವಲಿ ನೋಡ್ಬೇಕು, ಯಾರು ನಿಮ್ಗ ಮಾಡ್ತಾರ, ಯಾರು ನಿಮ್ ಸಲಕ್ ಇರ್ತಾರ ಅಂತಂತ ಹೇಳಿ. ನಾಳೆಗ ತಮ್ಮೆಲ್ಲರಿಗೂ ಗೊತ್ತಿದ್ದಂಗ 500 ವರ್ಷ ಆಗಮನಿ ಮತ್ತೊಮ್ಮ ರಾಮ್ ಅವರು ಅಯೋಧ್ಯೆಗ ವಾಪಸ್ ಬರ್ತಾ ಇದ್ದಾರೆ. ನಮ್ಮ ನೆಚ್ಚಿನ ನಾಯಕರಾದ ನರೇಂದ್ರ ಮೋದಿಜಿ ಅವ್ರ ಕೈಲಿ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕ ನಾ ಎಲ್ಲರಿಗ ಕಳಕಳಿ ವಿನಂತಿ ಮಾಡ್ತೀನಿ, ತಮ್ ತಮ್ ಗುಡಿಯಾಗ ತಮ್ ತಮ್ ಮನೆಯಾಗ ನಾಳೆಗ ದೀಪಗಳು ಹಚ್ಚಿ ಭಜನೆ ಮಾಡಿ ಭಕ್ತಿ ಪೂರ್ವಕಾಗಿ ತಮ್ಮನ್ನ ನಮ್ಮನ್ನ ಸಲ್ಲಿಸ್ಬೇಕಂತಂತ ವಿನಂತಿ ಮಾಡ್ತೀನಿ.
ಎಲ್ಲರೂ ನಮ್ಮ ಇದು ಅದು ಸಮಾಜ ಅಂತಿಲ್ಲ, ಎಲ್ಲಾ ಸಮಾಜದವ್ರು ಕೂಡಿ ನಾವಿದು ಜಯಂತಿ ಆಚರಣೆ ಮಾಡ್ತೀವಿ. ನಮ್ಮ ಕೋಲಿ ಸಮಾಜ ಇಲ್ಲ, ಎಲ್ಲ ಕಮಿಟಿ ಎಲ್ಲ ಸಮಾಜದವ್ರೆಲ್ಲ ಕೂಡಿ ಇದು ಯಾವಾಗೂ ಮಾಡ್ಕೊತ ಬಂದೀವಿ. ಸುಮಾರು 8-10 ವರ್ಷದಿಂದ ಅದಕ್ಕಿಂತ ಬಿಫೋರೇ ಮಾಡ್ಕೊತ ಹೊಂಟಿದೆವು. ಎಲ್ಲ ಕೂಡ ಎಲ್ಲ ನಮ್ಮ ಗೆಳೆಯರ ಬಳಗ ಎಲ್ಲ ಸಹಕಾರ ಇದೆ. ಯಾವಾಗ ಬಿ ಯಾವಾಗ ಕೂಡ ಚೆನ್ನಾಗಿ ಮಾಡ್ಕೊತು ಇದು ಏನದ ದೋಣಿ ಮುಖಾಂತರ ಇದು ಮಾಡಿದಿದೆ. ಎಲ್ಲ ಸರಿಯಾಗ ಒಂದು ಅನ್ನ ಪ್ರಸಾದ ಇಟ್ಟಿದ್ದೇವೆ. ವರ್ಷ ವರ್ಷನೇ ಇದು ಇಡ್ತಿದ್ದೇವೆ. ಎಲ್ಲ ಕೂಡ್ಕಿಸಿಂದ ಎಲ್ಲ ಚೆನ್ನಾಗಿ ಮಾಡ್ತೇವೆ. ಈಗಾಗಲೇ ಚಂದು ಪಾಟೀಲ್ ಅವರು ಬಿ ಇದು ನಮ್ಮ ಅಂಬಿಗರ ಚೌಡಯ್ಯ ಜಯಂತಿ ಚಾಲನೆ ಕೊಟ್ಟು ಹೋಗಿದ್ದಾರೆ. ಅನ್ನ ಅದು ಬಿ ಚಾಲನೆ ಕೊಟ್ಟು ಹೋಗಿದ್ದಾರೆ. ಮತ್ತು ಹಲವಾರು ಅವರಿಗೆ ಪ್ರೋಗ್ರಾಮ್ ಇದ್ದಕ್ಕೆ ಹೋಗಿದ್ದಾರೆ. ಎಲ್ಲ ಅವರಿಗೂ ಕೂಡ ನಗರದ ಫಸ್ಟ್ ಬಾರ ಅಧ್ಯಕ್ಷ ಆಗಿದ್ದಾರೆ. ತುಂಬ ನನ್ನ ಶಿವಾಜಿನಗರ ಓಣಿ ಕಡೆಯಿಂದ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಾಡಿನ ಜನತೆಗೆ 904ನೆಯ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಪ್ರಯುಕ್ತ ಮೊದಲನೇ ಬಾರಿಗಲ್ಲ, ಅನೇಕ ವರ್ಷಗಳಿಂದ ಶಿವಾಜಿನಗರದಲ್ಲಿ ಒಂದು ಸಣ್ಣ ಫೋಟೋ ಇಟ್ಟು ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಮಾಡ್ತಿದ್ದೇವೆ. ಈ ವರ್ಷ ಬಹಳ ಅದ್ದೂರಿಯಾಗಿ, ಈ ವರ್ಷ ಅಲ್ಲ, ಕಳೆದ 7-8 ವರ್ಷಗಳಿಂದ ಬಹಳ ಅದ್ದೂರಿಯಾಗಿ, ಬಹಳ ವೈಭವಪೂರಿತವಾಗಿ ಒಂದು ಜಯಂತ್ಯೋತ್ಸವ ನಡೆಸ್ತೇವೆ, ಸಡಗರ ಸಂಭ್ರಮದಿಂದ ನಡೆಸ್ತೇವೆ ಸರ್. ಅದೇ ರೀತಿ ಈ ಭಾಗದಲ್ಲಿ ನಮ್ಮ ಬಡವರ ಬಂಧುವಾದಂತಹ ಸನ್ಮಾನ್ಯ ಶ್ರೀ ಚಂದು ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮತ್ತಷ್ಟು ನಮಗೆ ಕಳೆ ತಂದಿದ್ದಾರೆ ಮತ್ತು ಪ್ರಸಾದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮತ್ತು ಅನೇಕ ಯುವ ಮಿತ್ರ ಮಂಡಳಿಯವರು, ಸರ್ವ ಜನಾಂಗದ ಕೇವಲ ಕೂಲಿ ಕಬ್ಬಲಿಗ ಸಮಾಜ ಅಲ್ಲ, ಎಲ್ಲ ಸಮಾಜದ ಮುಖಂಡರು, ಯುವಕರು, ಯುವ ಮಿತ್ರ ಮಂಡಳಿಯವರು, ಆಡಳಿತ ಮಂಡಳಿಯವರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರೂ ಕೂಲಿ ಕಬ್ಬಲಿಗ ಯುವ ಮಿತ್ರ ಮಂಡಳಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ಅಂಬಿಗರ ಚೌಡ ಜಯಂತ್ಯೋತ್ಸವ ಪಾಲ್ಗೊಳ್ತಿದ್ದೇವೆ ಸರ್. ಇದೇ ವರ್ಷ ಅಲ್ಲ, ಮುಂದಿನ ವರ್ಷ ಕೂಡ ಇದಕ್ಕಿಂತ ಭಾರಿ ಡಿಫರೆಂಟ್ ಆಗಿ ಮಾಡ್ತೀವಿ ಸರ್. ಈ ಸಲ ದೋಣಿ ತಂದಿವಿ ಸರ್, ಮುಂದಿನ ಸಲ ಇದಕ್ಕಿಂತ ದೊಡ್ಡ ದೊಡ್ಡ ದೋಣಿ ಹಾಗೂ ಹಡಗ ತರುವ ಮೂಲಕ ಬಹಳ ಸಂಭ್ರಮದಿಂದ ಆಚರಿಸ್ತೇವೆ ಅಂತ ಹೇಳ್ಬೋದು ಸರ್.